ಸರ್ಕಾರದ ಕೋವಿಡ್ ಮಾರ್ಗಸೂಚಿಯಂತೆ ಎಲ್ಲ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗಿದೆ. ರೋಗ ಲಕ್ಷಣ ಇದ್ದವರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರ‍್ಯಾಟ್ ಪರೀಕ್ಷೆ ಹಾಗೂ ತಾಲೂಕಾಸ್ಪತ್ರೆಯಲ್ಲಿ RTPCR ತಪಾಸಣೆ ನಡೆಸಲಾಗುತ್ತಿದೆ ಎಂದು ಕುಮಟಾ ಆರೋಗ್ಯ ಅಧಿಕಾರಿಗಳು ಮಾಹಿತಿ ನೀಡಿದರು.
ಕುಮಟಾ ತಾಲೂಕಾ ಪಂಚಾಯತ್ ತ್ರೈಮಾಸಿಕ ಕೆಡಿಪಿ ಸಭೆ ಹಾಗೂ ಸಾಮಾನ್ಯ ಸಭೆಯು ಇಂದು ಕುಮಟಾ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ನಡೆಯಿತು. ವಿವಿಧ ಇಲಾಖೆಯ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಆಡಳಿತಾಧಿಕಾರಿಗಳು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಸಭೆಯ ನಿಗದಿತ ಸಮಯಕ್ಕಿಂತಲೂ ಸುಮಾರು 1 ಗಂಟೆ ತಡವಾಗಿ ಬಂದಿದ್ದು, ಈ ನಿಟ್ಟಿನಲ್ಲಿ ಸಭೆಯನ್ನ ತಡವಾಗಿ ಪ್ರಾರಂಭಿಸಲಾಗಿತ್ತು. ಈ ವೇಳೆ ಕುಮಟಾ ತಾಲೂಕಾ ಆರೋಗ್ಯಾಧಿಕಾರಿಗಳಾದ ಆಜ್ಞಾನಾಯಕ್ ಅವರು ಮಾತನಾಡಿ, ಇಲಾಖೆಯ ವರದಿಯನ್ನ ಸಭೆಯಲ್ಲಿ ಮಂಡಿಸಿದರು. ಇದೇ ರೀತಿ ದೇಶದಾದ್ಯಂತ ಕೊರೋನಾ ರೂಪಾಂತರಿ ವೈರಸ್ ಹರಡುವಿಕೆ ಜೋರಾಗಿದ್ದು, ಇದುವರೆಗೆ ನಮ್ಮ ತಾಲೂಕಿನಲ್ಲಿ ಯಾವುದೇ ಪ್ರಕರಣ ಪತ್ತೆಯಾಗಿಲ್ಲ. ಸರ್ಕಾರದ ಮಾರ್ಗಸೂಚಿಯಂತೆ ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ರೋಗ ಲಕ್ಷಣ ಇದ್ದವರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರ‍್ಯಾಟ್ ಪರೀಕ್ಷೆ ಹಾಗೂ ತಾಲೂಕಾ ಆಸ್ಪತ್ರೆಯಲ್ಲಿ RTPCR ತಪಾಸಣೆ ನಡೆಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಮಾಸ್ಕ್ ಧರಿಸೋದ್ರ ಬಗ್ಗೆ, ಸಾರ್ವಜನಿಕರಿಗೆ ಏನು ಮಾಸ್ಕ್ ಧರಿಸೋ ಬಗ್ಗೆ ಏನು ಮಾಹಿತಿ ಅಂದರೆ ಸರ್ಕ್ಯುಲರ್ಸ್ ಏನು ಗೈಡ್ಲೈನ್ಸ್ ಏನು ಬಂದಿಲ್ಲ. ಆದರೆ ಎಲ್ಲ ಆಸ್ಪತ್ರೆ ಸಿಬ್ಬಂದಿಗಳಿಗೆ ಮಾಸ್ಕ್ ಧರಿಸಬೇಕು ಅಂತ ಹೇಳಿ ಗೈಡ್ಲೈನ್ಸ್ ಇದೆ.
ಏ 4 lakh rupees shortage ಅದ ನೋಡಿ ನಿಮ್ಮ ಏರಿಯಾದಲ್ಲಿ.
ಮತ್ತು ಇದು JN.1 ಅಂತ ಹೇಳಿ ಹೊಸ ಒಂದು ತಳಿ, ಅಂದರೆ ಒಮಿಕ್ರಾನ್ ಏನಿತ್ತು ಅದರಲ್ಲಿ ಸ್ವಲ್ಪ ಬದಲಾವಣೆ ಆದಂಥ ಮ್ಯೂಟೇಷನ್ ಆಗಿ JN.1 ಅಂತ ಹೇಳಿ ಹೊಸ ವೈರಸ್ಸು ಅದು ಕಳೆದ ಆಗಸ್ಟ್ನಿಂದ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ರಾಷ್ಟ್ರಗಳಲ್ಲಿತ್ತು.
ನೋಡ ಮಾರ್ರ ಅಂದ್ರೆ ಎಲ್ಲ ಕಡೆ ಎಲ್ಲ ಕಡೆ 100% ಆಗಿದೆ, ನಮ್ದಷ್ಟೇ 100% ಆಗದೆ ಇರೋದು. ನಾ KDP ಮೀಟಿಂಗ್ನಲ್ಲಿದ್ದೆ, ಮುಗಿಸೇ ಬರ್ತೇನೆ. ಬರ್ತಾ ಬರ್ತಾ ನಂಗೆ ಬರ್ತಾ 4 ಲ್ಯಾಕ್ ರುಪೀಸ್ ಶಾರ್ಟೇಜ್ ಅಂತ ನಿಮ್ಮ ಏರಿಯಾದಲ್ಲಿ, ನಂಗೆ ಅದನ್ನು ರಿಕವರಿ ಮಾಡಿ.
ಈಗ ನಮ್ಮ ದೇಶದಲ್ಲಿ ಅದನ್ನು ಕಂಡುಹಿಡಿದಿದ್ದಾರೆ. ನಮ್ಮಲ್ಲಿ ಯಾವುದೇ ಪ್ರಕರಣಗಳು ಇನ್ನೂ ಬಂದಿಲ್ಲ ಸರ್. ಉತ್ತರ ಕನ್ನಡದಲ್ಲಿ 2, ಸಿರ್ಸಿಯಲ್ಲಿ ಕೋವಿಡ್ ಪಾಸಿಟಿವ್ ಅಂತ ಹೇಳಿ ಬಂದಿದೆ. ಅದು ಜಿನೋಮಿಕ್ ಸ್ಟಡೀಸಿಗೆ ಕಳಿಸಿರ್ತಾರೆ. ಅದು ಇದೇ ವೈರಸ್ JN.1 ಅಂತ ಹೇಳಿನೂ ಖಚಿತ ಆಗಲಿಲ್ಲ. ನಮ್ಮಲ್ಲಿಂದ ನಾವು ಪ್ರತಿದಿನಾಲೂ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ರ್ಯಾಟ್ ಟೆಸ್ಟನ್ನು ಮಾಡ್ತೇವೆ. ಮತ್ತು ಸಾರ್ವಜನಿಕ 5 ನಾವು ಸಿಂಪ್ಟಮ್ಯಾಟಿಕ್ 5 ಮಾಡ್ತೇವೆ ಸರ್.
ಎಷ್ಟು ಮಂದಿ ಮಾಡ್ತಾ ಇದ್ದೀರಿ?
ಅಂದರೆ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇದ್ದೇವೆ.
5. ಹಾಂ, ಸ್ವಲ್ಪ ಹೆಚ್ಚು ಮಾಡ್ಲಿಕ್ಕೆ ಏನು ಪ್ರಾಬ್ಲಮ್ಮು?
ರೋಗ ಲಕ್ಷಣಗಳಿದ್ದವ್ರು ಅಂದರೆ ಜ್ವರ, ಥಂಡಿ. ಹೆಚ್ಚು ಮಾಡಬಾರ್ದು ಅಂತ ಹೇಳಿಲ್ಲ ಸರ್. ನಾವು ಒಂದು ಲೆವೆಲ್ದಾಗ ಅಂದರೆ ಟೆಸ್ಟ್ ಮಾಡೋದು ಸಿಂಪ್ಟಮ್ಯಾಟಿಕ್ಕು, ಅದರಲ್ಲಿ ಅಂದರೆ ರೋಗ ಲಕ್ಷಣಗಳಿದ್ದವರು, ಅದರಲ್ಲೂ ವಯಸ್ಸಾದವರು ಅಥವಾ ಇಂಥ ಕೋಮಾರ್ಬಿಡಿಟೀಸ್ ಇದ್ದವರು, ಗರ್ಭಿಣಿ ಇದ್ದರೆ ಅಥವಾ ಬೇರೆ ಕಡೆಯಿಂದ ಅಂದರೆ ಕೇರಳ ಅಥವಾ ಗೋವಾದಿಂದ ಟ್ರಾವೆಲ್ ಮಾಡ್ಕೊಂಡು ಬಂದವರಿದ್ದರೆ, ಮತ್ತು ವಯಸ್ಸಾದವರಿದ್ದರೆ, ಡಯಾಬಿಟಿಸ್, ಹೈಪರ್ ಟೆನ್ಷನ್ ಇದ್ದು
ನಿಮ್ಮ ಏರಿಯಾದಲ್ಲಿ 2 ಲ್ಯಾಕ್ ರುಪೀಸ್ ಶಾರ್ಟೇಜ್ ಅದ. ಹಾಂ, 2 ಲಕ್ಷ ಅದ. ಮೊದಲೇ ನಾ ಹೇಳಿದ್ದೆ ನಿಮಗೆ, ಮತ್ತೆ ಸೀರಿಯಸ್ ಆಗೋದು ಮ್ಯಾಟ್ರ್ ಇದು. ಹಾಂ, ಈಗ ಈಗ ಈಗೂ ತೊಗೊಂಡಾರಲ್ಲ, 2 ಲ್ಯಾಕ್ BC ಅದ. ಸೊ 2 ಲ್ಯಾಕ್ ರುಪೀಸ್ ಶಾರ್ಟೇಜ್ ಅಂತ ನಿಮ್ಗೆ ಯಾರಿಗೂ ಸಿಕ್ಕದ ಇಲ್ಲ ಮಾತಾಡಿದಾರದು.
ರೋಗ ಲಕ್ಷಣಗಳಿದ್ದವರಿದ್ದರೆ ನಾವು ಫಸ್ಟ್ ಪ್ರಯಾರಿಟಿಯಾಗಿ ಟೆಸ್ಟ್ ಮಾಡ್ತೇವೆ.
ಸ್ವಲ್ಪ ರಿಕವರಿ ಮಾಡಿಸ್ರಿ ಪಟ್ನೆ ಅಂತ.
ಅದೇ ರೀತಿಯಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ RT-PCR ಟೆಸ್ಟ್ಗಳನ್ನು ಮಾಡ್ತಾ ಇದ್ದೇವೆ ಸರ್. ಇನ್ನೂ ತನಕ ಯಾವುದೇ ಪಾಸಿಟಿವ್ ಪ್ರಕರಣ ಇಲ್ಲ ನಮ್ಮಲ್ಲಿ
ಈಗ ಗೋಕರ್ಣ ಅಲ್ಲೇ ಟೂರಿಸ್ಟ್ ಎಲ್ಲ ಭಾಳ ಮಂದಿ ಬರ್ತಾರಲ್ಲ,
ಸರ್. ಅದಕ್ಕೇನು ಆ ಥರದ್ದೇನು ಗೈಡ್ಲೈನ್ಸ್ ಬರಲಿಲ್ಲ ಸರ್. ನಮ್ಮ ಆಸ್ಪತ್ರೆಗೆ ಭೇಟಿ ಕೊಟ್ಟವರಿಗಷ್ಟೇ, ಅಂದರೆ ಇನ್ನೂ ತನಕ ಯಾವುದೇ ನಿರ್ಬಂಧನೆಗಳು.
ಬರಲಿಲ್ಲ. ಈಗ ಅಲ್ಲ, ಅಲ್ಲಿ ಆಸ್ಪತ್ರೆಗೆ ಯಾರಾದರೂ ಬಂದರೆ ಅವರು ಮಾಡ್ತಾರಲ್ಲ?
ಹೌದು ಹೌದು, ಅದೇ ರ್ಯಾಪಿಡ್ ಟೆಸ್ಟ್ ಮಾಡ್ತಾ ಇದ್ದೀವಿ.
ನಮ್ಮ ಗೋಕರ್ಣದ
ಈ ಸಂದರ್ಭದಲ್ಲಿ ಪಶುಸಂಗೋಪನಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ವಿಕೆ ಹೆಗಡೆ ಅವರು ಮಾತನಾಡಿ, ಈಗಾಗಲೇ ತಾಲೂಕಿನಾದ್ಯಂತ 5 ಜಾನುವಾರು ಶಿಬಿರವು ಮುಕ್ತಾಯಗೊಂಡಿದೆ. ಪ್ರಮುಖವಾಗಿ ರ್ಯಾಬಿಸ್ ಕಾಯಿಲೆಯ ಕುರಿತಾಗಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮವೂ ಸಹ ಚಾಲ್ತಿಯಲ್ಲಿದೆ ಎಂದು ತಿಳಿಸಿದರು.
ಶಿಬಿರ 5 ಕಂಪ್ಲೀಟ್ ಆಗಿದೆ ಸರ್. ಆ್ಯಕ್ಚುಲಿ ನಮ್ಮಲ್ಲಿ ರೇಬಿಸ್ ಮಾಹಿತಿಯನ್ನು ಈಗಾಗಲೇ 3 ಪ್ರೌಢಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ರೇಬಿಸ್ ಕಾಯಿಲೆ ಹೇಗೆ ಹರಡ್ತದೆ, ನಾಯಿಗಳು ಕಚ್ಚಿದಾಗ ಏನು ಮಾಡಬೇಕು, ನಾಯಿಗಳಿಗೆ ರೇಬಿಸ್ ಲಸಿಕೆಯನ್ನು ಯಾವ ಯಾವಾಗ ನೀಡಬೇಕು ಎನ್ನುವಂಥ ಮಾಹಿತಿಯನ್ನು ಸಹಿತ ನೀಡಿದ್ದೀವಿ. ಸೊ ಒಂದು ರಿಕ್ವೆಸ್ಟ್ ಅಂತಂದರೆ, ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ತಮ್ಮ PDOಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟರೆ ಇಂಥ ದಿವಸ ಇಂಥ ಪಂಚಾಯತಲ್ಲಿ ರೇಬಿಸ್ ಲಸಿಕೆಯನ್ನು ನೀಡ್ತೀವಿ ಅಂತೇಳಿ ಒಂದು ಪ್ರಚಾರವನ್ನು ಮಾಡಿ ಇರುವಂಥ ನಮ್ಮ ಸಿಬ್ಬಂದಿಗಳಿಂದ ತಾವು ಯಾವ ಡೈರಿಗಳಿರ್ತಾರೋ ಆ ದಿವಸ ಲಸಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂತಾರೆ. ಮೊದಲು ಆ್ಯಕ್ಚುಲಿ ಮೊದಲು ಅವತ್ತು ರಿಕ್ವೆಸ್ಟ್ ಮಾಡಿದೆ, ಇಂಥ ದಿವಸ ಇಂಥ ಪಂಚಾಯತಲ್ಲಿ ಮಾಡುವ ಅಂತ ಹೇಳಿದರೆ ಅಟ್ಲೀಸ್ಟ್ ನಮ್ಮ ಇನ್ಸ್ಟಿಟ್ಯೂಷನ್ ಇರೋ ಕಡೆ ಆಳ್ಕೋಡು ಇರ್ಬೋದು, ಸಂತೆಗುಳಿ ಇರ್ಬೋದು, ಮಳೆಗದ್ದೆ ಇರ್ಬೋದು, ಗೋಕರ್ಣ, ಹಿರೇಗುತ್ತಿ, ಆ ಥರ ಮೇನ್ ಮೇನ್ ಪಂಚಾಯತಲ್ಲಾದರೂ.
ಸ್ವಲ್ಪ ದೊಡ್ಡ ದೊಡ್ಡ ಇದರಲ್ಲಿ
ಸೊ ಎಷ್ಟು ಜನ ಅವತ್ತು ಸಾಕು ನಾಯಿಗಳನ್ನು ತಗೊಂಡು ಬರ್ತಾರೆ, ಅಲ್ಲಿ ಲಸಿಕೆಯನ್ನು ಪಂಚಾಯತ್ ವ್ಯಾಪ್ತಿಯಲ್ಲಿ ಅಧ್ಯಕ್ಷರಿಂದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಂಡು.
ಈ ವೇಳೆ ಅಕ್ಷರದಾಸೋಹ ಇಲಾಖೆಯ ಸಹಾಯಕ ನಿರ್ದೇಶಕರಾದ ವಿನಾಯಕ್ ವೈದ್ಯ ಅವರು ಮಾತನಾಡಿ, ಶಾಲೆಗಳಿಗೆ ಪೂರೈಕೆಯಾದ ಅಡುಗೆ ಸಾಮಗ್ರಿ ಹಾಗೂ ಅಡುಗೆ ಸಿಬ್ಬಂದಿಗಳ ವೇತನದ ಕುರಿತಾಗಿ ವಿವರಣೆ ನೀಡಿದರು.
ನಾವು 6 ದಿನಗಳ ಕಾಲ ಯಶಸ್ವಿಯಾಗಿ ಮಾಡಿ ಮುಗಿಸಿದ್ದೇವೆ.
ಎಲ್ಲರಿಗೂ ಆಗಿದೆಯಾ?
ಎಲ್ಲರಿಗೂ ಆಗಿದೆ.
ಕಂಪ್ಲೀಟ್ 100%.
ಹೌದು, 100% ಈಗ ಇನ್ನು ನಿನ್ನೆ ಒಂದು ಆರ್ಡರ್ ಬಂದಿದೆ, ಇನ್ನು ಒಂದು ದಿನದ ತರಬೇತಿಯನ್ನು ಅಡುಗೆಯವರಿಗೆ ಮಾಡಬೇಕಂತ 15ನೇ ತಾರೀಕಿನೊಳಗೆ ಮುಗಿಸ್ಬೇಕಂತ ಆದೇಶ ಬಂದಿದೆ. ಅದರ ಪ್ರಕಾರ ನಾವು 15ನೇ ತಾರೀಕಿನೊಳಗೆ ಎಲ್ಲ ಮಾಡ್ತೇವೆ. ಆಮೇಲೆ ಈಗ ಸಂಬಳಕ್ಕೆ ಸಂಬಂಧಪಟ್ಟಂತೆ ಅಡುಗೆಯವ್ರದ್ದು ನವಂಬರ್ವರೆಗಿನ ಸಂಬಳ ಆಗಿದೆ ಸರ್. ಇನ್ನು ಡಿಸೆಂಬರ್ ತಿಂಗಳ ಸಂಬಳ ಮಾಡಲಿಕ್ಕೆ ಈಗ ಹಾಲಿ PFMS ಅಲ್ಲಿ 14,54,166 ರೂಪಾಯಿ ಉಳ್ಕೊಂಡಿದೆ. ಆದರೆ ಅದು ಡಿಸೆಂಬರ್ ತಿಂಗಳ ಸಂಬಳಕ್ಕೆ ಸಾಕಾಗೋದಿಲ್ಲ, ಒಟ್ಟು 16.5 ಲಕ್ಷ ಬೇಕಾಗ್ತದೆ. ಅದಕ್ಕೆ ಹೆಚ್ಚುವರಿ ಅನುದಾನದ ಬೇಡಿಕೆಯನ್ನು ಹಾಕಿದ್ದೇವೆ. ಇನ್ನೊಂದೆರಡು ದಿವಸದಲ್ಲಿ ಅದು ಅನುದಾನ ಬಂದ ತಕ್ಷಣದಲ್ಲಿ ನಮ್ಮದು ಬಿಲ್ ರೆಡಿ ಇದೆ, ಅನುದಾನ ಬಂದ ತಕ್ಷಣದಲ್ಲಿ ಅದನ್ನು ನಾವು ಪುಷ್ ಮಾಡ್ತೇವೆ. ಆಮೇಲೆ ಅಡುಗೆ ಸಿಬ್ಬಂದಿಗಳಲ್ಲಿ ರಿಟೈರ್ಡ್ ಮತ್ತು ನೇಮಕಾತಿ ರಾಜೀನಾಮೆ ಕೊಟ್ಟವರು 9 ಜನ ಇದ್ದರು.
ಎಷ್ಟಿದ್ದಾರೆ?
ಅವ್ರ ಬದಲಾಗಿ ಆ 9 ಜನರದ್ದು ನೇಮಕಾತಿ ಆಗಿ ಅವರು ಕೆಲಸಕ್ಕೆ ಹಾಜರಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಆಮೇಲೆ ಈ ಇಲ್ಲ ಸರ್.
ಇನ್ನೆಲ್ಲೂ ಖಾಲಿ ಇಲ್ಲ.
ಆಮೇಲೆ ಆಗಸ್ಟ್ವರೆಗೆ ಮೊಟ್ಟೆ, ಚಿಕ್ಕಿ ಬಾಳೆಹಣ್ಣುಗಳ ಹಣ ಬಿಡುಗಡೆ ಆಗಿತ್ತು. ಅಲ್ಲಿವರೆಗೆ ಶಾಲೆಗೆ ಹಾಕಾಗಿದೆ. ಆ ನಂತರದಲ್ಲಿ ಈ ನಿಧಿ ಒಂದರಲ್ಲಿ ಇನ್ನು ಅನುದಾನ ಬಿಡುಗಡೆ ಆಗಲಿಲ್ಲ, ಆ ತಕ್ಷಣದಲ್ಲಿ ಹಾಕ್ತೇವೆ. ಆ ನಂತರದಲ್ಲಿ ಈ ಶಾಲೆಗಳಿಗೆ ತರಕಾರಿ ಸಾಲಿಲ್ವ ಅದನ್ನು ನಾವು ಮಾರ್ಚ್ವರೆಗೂ ಕೂಡ ಎಲ್ಲ ಶಾಲೆಗಳಿಗೆ ಈಗಾಗಲೇ ಜಮಾ ಮಾಡಿ ಆಗಿದೆ ಸರ್.
ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಆಡಳಿತಾಧಿಕಾರಿಗಳಾದ ಎನ್ಜಿ ನಾಯ್ಕ್, ಕಾರ್ಯನಿರ್ವಹಣಾಧಿಕಾರಿಗಳಾದ ಆರ್ಎಲ್ ಭಟ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.